ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu ನ್ಯೂಸ್. ನಾನು ನಿಮ್ಮ ಅಕ್ಷತಾಬಿ. ಮತಕ್ಷೇತ್ರದ Muddebihal, ತಾಳಿಕೋಟಿ ಹಾಗೂ ನಾಲತ್ವಾಡ್ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಕಾಮಗಾರಿಗಳ ಅಭಿವೃದ್ಧಿಗೆ ಇಪ್ಪತ್ತು ಕೋಟಿ ರೂ ಅನುದಾನ ನೀಡಿದೆ. ಮೆಗಾ ತರಕಾರಿ ಮಾರುಕಟ್ಟೆ ನಿರ್ಮಾಣಕ್ಕೆ ಹದಿನೈದು ಕೋಟಿ ರೂ ನೀಡಲು ಸಿಎಂಗೆ ವಿನಂತಿಸಿದ್ದು, ಸದ್ಯಕ್ಕೆ ಐದು ಕೋಟಿ ರೂ ಅನುದಾನ ತುರ್ತಾಗಿ ನೀಡಬೇಕು ಎಂದು ಶಾಸಕ C S Nadagouda Appaji ಹೇಳಿದರು.
ಈ ನಿಮ್ಮ ಪುರಸಭೆಗೆ ಎಂಟು ಕೋಟಿ ರೂಪಾಯಿ ನಾವು ಮಂಜೂರು ಮಾಡಿದ್ದೇವೆ. ತಾಳಿಕೋಟೆಗೆ ಏಳು ಕೋಟಿ ಮತ್ತು ನಾಲತ್ವಾಡಕ್ಕೆ ಐದು ಕೋಟಿ. ಸೊ ಇವರು ಒಂಬತ್ತು ಕೋಟಿ ಕೊಡ್ರಿ ಅಥವಾ ಹತ್ತು ಕೋಟಿ ಕೊಡ್ರಿ ಅಂತಾರೆ ಮುದ್ದೇಬಿಹಾಳದವರು. ಆದರೆ ಈ ಸದ್ಯ ಎಲ್ಲರೂ ಸರಿ ಮಾಡಿ ಹಂಚಿಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ತದನಂತರ ಬರುವಂಥ ದಿವಸದಲ್ಲಿ ಅಥವಾ ಮಾರ್ಕೆಟಿಗೆ ಮಾರ್ಕೆಟ್ ಏನು ಹೊಸ ಒಂದು ವಾಣಿಜ್ಯ ಮಂಡಳ ಇದು ಇದೆ, ಸಂಕೀರ್ಣ ಇದೆ. ಅದಕ್ಕೆ ಮುಖ್ಯಮಂತ್ರಿಯವರಿಗೆ ನಾನು ವಿನಂತಿ ಮಾಡಿಕೊಂಡಿದ್ದೇನೆ. ಕೊನೆ ಪಕ್ಷ ಈ ಇಮ್ಮಿಡಿಯೇಟಾಗಿ ಒಂದು ಐದು ಕೋಟಿ ಯಾರು ರಿಲೀಸ್ ಮಾಡಿ, ನಾವು ಹದಿನೈದು ಕೋಟಿ ಕೇಳಿದ್ದೀವಿ, ಒಂದು ಐದು ಕೋಟಿ ಯಾರು ಕೊಡಿ ಅಂತ ಕೇಳಿದ್ದೇನೆ. ಬಹುಶಃ ಅದು ಕೂಡ ಈಡೇರುತ್ತೆ ನನ್ನ ಆಸೆ ಅಂತ ತಿಳ್ಕೊಂಡಿದ್ದೇನೆ. ಅವರು ಮುಖ್ಯಮಂತ್ರಿ ಆದರೂ ಸ್ವಲ್ಪ ಹಣಕಾಸಿನ ಪರಿಸ್ಥಿತಿ ನೋಡ್ಕೊಂಡು ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಕೂಡ ಕೊಟ್ಟರಂದರೆ ಈಗ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಪೂಜೆಯನ್ನು ಕೂಡ ತಾರೀಖು ನಿಗದಿಪಡಿಸ್ತಾ ಇದ್ದೀವಿ. ಈ ಔತ್ರ ಮಾಸಿ ಕಳೆದ ನಂತರ ಮಾರ್ಕೆಟಿನ ಎಲ್ಲ ಜನರು ಸ್ವಲ್ಪ ಹಬ್ಬದ ಮೂಡ್ನಲ್ಲಿರ್ತಾರೆ. ಎಲ್ಲ ವ್ಯಾಪಾರಸ್ಥರನ್ನ ಎಲ್ಲರನ್ನೂ ಹಿರಿಯರನ್ನ ಕರ್ಕೊಂಡು ಅದೊಂದು ಪೂಜೆ ಮಾಡ್ತೀವಿ. ಅದನ್ನು ಪ್ರಾರಂಭ ಮಾಡಿ ಆ ಕೆಲಸವನ್ನು ಕೂಡ ಮಾಡ್ತೀವಿ. ಅಂದರೆ ಒಟ್ಟಾರೆ ಇಪ್ಪತ್ತು ಕೋಟಿ ರೂಪಾಯಿ ನಮ್ಮ ಮುದ್ದೇಬಿಹಾಳ ಕ್ಷೇತ್ರಕ್ಕೆ ಪುರಸಭೆ, ಪಟ್ಟಣ ಪಂಚಾಯತಿಗೆ ಸರ್ಕಾರ ನೀಡಿದ್ದಾಗಿದೆ. ಅದಕ್ಕೂ ಕೂಡ ಅವ್ರನ್ನ ನಾನು ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಇಪ್ಪತ್ತು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದಾರೆ ಈ ವರ್ಷ. ಮತ್ತು
Twenty four into seven twenty four into seven
twenty four into seven ಅದು ಸುಮಾರು ನಲ್ವತ್ತು ಮೂವತ್ತು ಎರಡು ಕೋಟಿ
ನಾಲ್ಕು
ಮೂವತ್ತು
ಮೂವತ್ತೆರಡು ಕೋಟಿ ಮೂವತ್ತೆರಡು ಕೋಟಿ ಮತ್ತು ಅಡಿಷ್ನಲ್ ಆಗಿ ಕೇಳಿದ್ದೇವೆ.
ಮತ್ತೊಂದು
ಅದನ್ನು ಕೂಡ ಬಿಡುಗಡೆ ಮಾಡಿ ಅಂತ ಮಂತ್ರಿಗಳು ಬರೆದಿದ್ದಾರೆ. ಅದು ಕೂಡ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಕಳಿಸ್ಕೊಟ್ಟಿದ್ದಾರೆ ಅವರು. ಆದರೆ ಈಗ ಮಂಜೂರು ಸಿಕ್ಕಿದ್ದು ನಮಗೆ ಮೂವತ್ತ ಎರಡು ಕೋಟಿ ಅಲ್ಲ, ಪುರಸಭೆಗೆ ಇದಕ್ಕೆ ಮೂವತ್ತೆರಡು ಕೋಟಿ ಸಿಕ್ಕಿದೆ.
ಮೂವತ್ತು ನಮ್ಮ ಪುರಸಭೆ ಮುದ್ದೇಬಿಹಾಳ ತಾಳಿಕೋಟೆ ಸಪ್ರೇಟ್ ನಾವು
ಮತ್ತು ತಾಳಿಕೋಟಿಗೆ ಮತ್ತು ನಾಲ್ಕು ಕೂಡ ಅದು ಸಿಕ್ಕಿದೆ. ಇವೆಲ್ಲ ಇವು ಕೆಲಸಗಳನ್ನು ಮತ್ತು ಯು ಜಿ ಡಿ ಕೂಡ ಮೂವತ್ತ್ನಾಲ್ಕು ಕೋಟಿ ಯು ಜಿ ಡಿಗೆ ನಾವು ಅನುಮತಿ ಪಡೆದು ಆ ಕೆಲಸವನ್ನು ಕೂಡ ಇವೆಲ್ಲ ಕೆಲಸ ಸೇರಿ ಒಂದು ಪೂಜೆ ಮಾಡ್ತೀವಿ.
ಮೂವತ್ತ್ನಾಲ್ಕು ಕೋಟಿ.
ಸುಮಾರು ಅದು ನೂರು ಕೋಟಿಗಿಂತ ಹೆಚ್ಚಾಗ್ತವೆ. ಒಂದು ಯಾರು ಮಂತ್ರಿಗಳನ್ನು ಮುಖ್ಯಮಂತ್ರಿಗಳನ್ನು ಬರಮಾಡಿಕೊಂಡು ಕೊನೆ ಪಕ್ಷ ಯಾರಾದರೂ ಹಿರಿಯ ಮಂತ್ರಿಗಳನ್ನು ಕರೆದು ಒಂದು ಕಾರ್ಯಕ್ರಮ ಮಾಡಿ ಅದಕ್ಕೂ ಚಾಲನೆ ಕೊಡ್ತೀವಿ. ಸೊ ಇಷ್ಟು ಇವತ್ತು ನಾವು ಮುದ್ದೇಬಿಹಾಳ ಪಟ್ಟಣ, ತಾಳಿಕೋಟೆ ಪಟ್ಟಣ ಮತ್ತು ನಾಲ್ಕು ಪಟ್ಟಣಕ್ಕೆ ಸೀಮಿತವಾಗಿರ್ತಕ್ಕಂಥ ಕೆಲಸ ನಾವು ತೆಗೆದುಕೊಂಡಿದ್ದೀವಿ ಅಂತ ಹೇಳಲಿಕ್ಕೆ ನಾನು.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.